Sanchari ಆದ್ರೇನು, M V P Kannada ಆದ್ರೇನು.
ಇಬ್ರು ಒಂದೇ ಅಲ್ವಾ ಗುರು?
ಹ್ಮ್ thank you so much.
Sunny ಏನ್ Alto Chevrolet Beat two thousand fourteen. ಯಾವ್ದು ಗುರು ಇದು? ಕೋಬ್ರಾ ಗುರು.
Cobra ಅಲ್ಲ ಗುರು, ಟಾಟಾ ಮಾಂಜಾ.
ಮಾರುತಿ ಅಂದ್ರೆ ಆಲ್ಟೋ, ಲೋ ಬಜೆಟ್ ಅಲ್ಲಿ ಸಿಕ್ಕೇ ಸಿಗುತ್ತೆ. ವೋಲ್ಸ್ ವ್ಯಾಗನ್ ಅಲ್ಲಿ ವೆಂಟೋ, ಫಿಯೇಟ್ ಅಲ್ಲಿ ಪುಂಟೋ.
ಇದು ನೋಡ್ತಾ ಇದೀವಿ ಫಿಯಟ್ ಎಷ್ಟಿತ್ತು ಕಬ್ಣ ರೇಟ್, ಆ ರೇಟ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿರತಕ್ಕಂತ ಗಾಡಿ ಇದು.
ಆಂಟಿ ತುಂಟಿ ಕೊಡು I twenty.
Two thousand eleven
ಅಣ್ಣ, ಡಿಸೈರ್ ಸಿಗದೆ ಕಷ್ಟ, ಅದ್ರಲ್ಲೂ ಈ ಕಲರ್ ಇನ್ನೂ ಕಷ್ಟ. ಹಾಕ್ಬೇಡ ಶೆಡ್, ರೆನಾಲ್ಟ್ ಕ್ವಿಡ್, ಮೇಲಿಂದ ಇಟ್ಟು ಮತ್ತೊಂದು beat.
automatic, two thousand thirteen model, second owner.
ನನಗೊಂದು ಕಾರ್ ಬೇಕಿತ್ತು. ಒಂದು ಬಡ್ಜೆಟ್ ಬಂದ್ಬಿಟ್ಟು ಒಂದು ಮೂರು ಲಕ್ಷ ಇದೆ. ಅದು ಕಾರ್ ಸಿಗುತ್ತಾ ಚೆನ್ನಾಗಿರೋದು?
ಮೂರ್ ಲಕ್ಷದಲ್ಲಿ ಕಾರ?
ಹಾಂ.
ಅಯ್ಯ ಅಣ್ಣ ಬೈ ಕೇಳಿಸ್ತು ಬಂದಿರೋದೆಲ್ಲ ನೋಡಲಿ.
ಹಾ
ಕಾರ್ ದುನಿಯಾಗೆ ಮೂರು ಮೂರುವರೆ ಲಕ್ಷದೊಳಗಡೆ ಎಷ್ಟು ಕಾರ್ಗಳಿದಾವೆ ನೋಡು. ಲೋನ್ ಬೇಕಾ?
ಹಾ ಹೌದು, ಎರಡರಲ್ಲೂ ಕೊಟ್ಬಿಡಿ.
ಮಾಡಿಸ್ಕೊಡ್ಬೇಕಾ? ಲೋನ್ ಅಲ್ಲಿ ಬೇಕಾ, ಕ್ಯಾಶ್ ಅಲ್ಲಿ ಬೇಕಾ? ಬರ್ತೀನಿ ಬಾ ಮತ್ತೆ ಹೇಳ್ತೀನಿ.
ಹಾ
ಬೀಟ್ ಬೇಕಾ? ಐದೈದು ಬೀಟ್ ನಿಲ್ಸಿದೀವಿ. ಇಕೋ ಸ್ಪೋರ್ಟ್ಸ್ ಬೇಕಾ? ನಾಲ್ಕು ನಾಲ್ಕು ಇಕೋ ಸ್ಪೋರ್ಟ್ಸ್.
ಹಾ
ಫಿಯೆಸ್ಟಾ ಇದೆ, ಆಮೇಲೆ ಎಸ್ ಕ್ರಾಸ್ ಇದೆ, ಮಾಂಜಾ ಇದೆ, ಸಿಯಾಜ್ ಇದೆ, ಪೋಲೋ ಜಿ ಟಿ ಇದೆ.
ಹಾ
ಲೀನಿಯಾ ಬೇಕಾ? ಎಮೋಷನಲ್ ಪ್ಯಾಕು, ಡೈನಾಮಿಕ್ ಬೇಕಾ, ಫೀಗೋ ಬೇಕಾ? ಯಾವ್ದು ಬೇಕು ಕಾರ್ ದುನಿಯಾದಲ್ಲಿ? ಯಾವ್ದು ಬೇಕು?
ಎಲ್ಲಾ ಕಾರುವೆ
ಹಂಡ್ರೆಡ್ ಪರ್ಸೆಂಟ್ ಕಾಲ ಕಣ ಇಲ್ಲ. ಡೈರೆಕ್ಟ್ ಬೆಂಗಳೂರಿನ Naagarabhaavi Papareddipalya ಪಾಳ್ಯಕ್ಕೆ ಬಂದ್ರೆ ಸಾಕು.
ಗುರು, ಅದು ಎಲ್ಲಾ ಕಲರಲ್ಲೂ ಐತಲ್ಲ ಗುರು.
ಅದೇ ನಿನ್ನ ಅದೃಷ್ಟ. ಯಾವ್ದು ಬೇಕು? Quality no compromise,
Transfer
free.
Commission
ಯಾವ್ದು ಯಾವತ್ತು ತಗೊಂಡಿದೀವಿ?
ಸಾಕು.
ತಗೊಂತೀವ ಮುಂದೆ? ಸಾಧ್ಯನೇ ಇಲ್ಲ.
ಸನ್ನಿ ಏನ್ Alto Chevrolet Beat two thousand fourteen single owner diesel ಗುರು, ಮೂರ್ ಲಕ್ಷನಾ
ಮೂರ್ ಲಕ್ಷ ಯಾಕಣ್ಣ, ಎರಡ್ ಲಕ್ಷದ ಎಂಬತ್ತೈದು ಸಾವಿರ ಕೊಡೋಣ ಸಾಕು. ಅದ್ರಲ್ಲೂ ನೆಗೋಷಿಯಬಲ್ ಬಾರಣ. ಸಿಂಗಲ್ ಓನರ್ ಡೀಸೆಲ್ ಬೇಕಾ?
ಗುರು? ನಿನ್ನ ಎನರ್ಜಿನ ನಾನು ಬೀಟ್ ಮಾಡಕ್ಕಾಗಲ್ಲ, ಡೀಟೇಲ್ ನೀನೇ ಕೊಟ್ಬಿಡು ಗುರು.
ಆಯ್ತು, ಬೀಟು ಡೀಟೇಲ್ಸ್ ಕೊಡ್ತೀನಿ. Two thousand ten model, single owner, petrol variant, L S. ಎರಡು ಲಕ್ಷದ ಮೂವತ್ತೈದು ಸಾವಿರ ಆಸ್ಕಿಂಗ್ ಪ್ರೈಸು. ಅಷ್ಟೇ ಬೇಡ, ಅದಕ್ಕಿಂತ ಕಮ್ಮಿ ಮಾಡ್ಕೊಡ್ತೀವಿ. Car Duniya ವಿಸಿಟ್ ಮಾಡಿ ಸಾಕು, ಗೊತ್ತಾಯ್ತಾ?
ಮೇಲಿಂದ ಇಟ್ಟು ಮತ್ತೊಂದು beat
Two thousand thirteen model, second owner, L S, ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರ ನೆಗೋಷಿಯಬಲ್, ಆನ್ ಟೇಬಲ್ ಇನ್ನೂ ಕಮ್ಮಿ ಮಾಡ್ಕೊಡ್ತೀವಿ.
L S price
ಲೋನು ಕೂಡ ಮಾಡ್ಕೊಡ್ತೀವಿ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಇದೆ, ಬ್ರಾಡ್ ಟೈರ್ ಇದೆ, ಒಳ್ಳೆ ಕಂಡೀಷನ್ ಇರ್ತಕ್ಕಂಥ ಗಾಡಿ. ಇಂಜಿನ್ ತೆಗೆದು ಆನ್ ಮಾಡಿ ಕಿವಿ ಕೊಟ್ರೆ ಒಂದು ಸೌಂಡ್ ಕೂಡ ಬರಲ್ಲ, ಅಷ್ಟು ಪಿಂಡ್ರಪ್ಪ ಸೌಂಡ್ ಇರ್ತಕ್ಕಂಥ ಗಾಡಿ, ಅಷ್ಟು ಕಂಡೀಷನ್ ಆಗಿದೆ ಗಾಡಿ. Two thousand thirteen model, second owner, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ.
ಗುರು, ಹಸಿರು colour Beat
Two thousand ten model, second owner, petrol variant, ಎರಡು ಲಕ್ಷದ ಮೂವತ್ತೈದು ಸಾವಿರ ಆನ್ ಟೇಬಲ್ ಇನ್ನೂ ನೆಗೋಷಿಯಬಲ್ ಆಗುತ್ತೆ.
Price ಹಾ ಓಡಿರೋದು ಗುರು
ಓಡಿರೋದು ಎಷ್ಟು ಬೇಕು?
ಒಂದ್ ಎಂಬತ್ತು ಸಾವಿರನಾ
ಅದಕ್ಕಿಂತ ಕಡಿಮೆ ಓಡೋದು ಬರಲಿ.
ಗುರು? Eco sports
Two thousand fifteen model, single owner ಗಾಡಿ, ಡೀಸೆಲ್ ವೇರಿಯಂಟ್, ಇಕೋ ಸ್ಪೋರ್ಟ್ಸ್ ಗಾಡಿ ಮಾತ್ರ ಕ್ಲಾಸ್ ಆಗಿದೆ, ನೋಡ್ಬೋದು.
ಹ್ಮ್
ಐದು ಲಕ್ಷದ ಅರವತ್ತು ಸಾವಿರ ನೆಗೋಷಿಯಬಲ್ ಆಗುತ್ತೆ, ಲೋನು ಕೂಡ ಆಗುತ್ತೆ.
ಗಾಡಿ ಕ್ಲಾಸು, ಪ್ರೈಸು ಮಾಸು.
ಹೌದು, ಹಂಡ್ರೆಡ್ ಪರ್ಸೆಂಟ್ ನಮ್ Car Duniya ಪಾಸು.
ಯಾವ್ದು ಗುರು ಇದು ಸೆವೆನ್ ಸೀಟರ್ ಗಾಡಿ?
ಅಣ್ಣ C R V two thousand three model, single owner ಗಾಡಿ, ಆಟೋಮೆಟಿಕ್ ಗಾಡಿ, ಆಂಟಿಕ್ ಪೀಸ್ ಅಂತಾನೆ ಕರಿಬಹುದು. ಮೂರು ಲಕ್ಷದ ಎಂಬತ್ತು ಸಾವಿರ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ ಗಾಡಿ. ಚೆಕ್ ಮಾಡ್ಬೋದು. ಟೂ ತೌಸಂಡ್ ತ್ರೀ ಅಂತ ನೆಗ್ಲೆಕ್ಟ್ ಮಾಡೋದಲ್ಲ, ಸಿಂಗಲ್ ಓನರ್ ಗಾಡಿ, ಪ್ರೀತಿಯಿಂದ ಇಟ್ಕೊಂಡಿರ್ತಕ್ಕಂಥ ಗಾಡಿನೇ ಕೊಟ್ಟಿರ್ತಕ್ಕಂಥದ್ದು.
ಏಳು ಜನ ಆರಾಮಾಗಿ ಹೋಗ್ಬೋದು.
ಅಯ್ಯೋ ಮಕ್ಕಂಡೇ ಬಿಡ್ಬೋದು ಹಿಂದ್ಗಡೆ. ಡಿಕ್ಕಿ ಸ್ಪೇಸ್ ಹೆಂಗಿರುತ್ತೆ ಗೊತ್ತಾ ಈ ಗಾಡಿ? ಸಿ ಆರ್ ವಿ ತ್ರೀ ಅಲ್ಲಿ ಎಷ್ಟಿತ್ತು ಕಬ್ನ ರೇಟ್? ಆ ರೇಟ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿರತಕ್ಕಂಥ ಗಾಡಿ ಇದು. ಇನ್ ಯಾವ ರೇಂಜಿಗೆ ಇರ್ಬೋದು ಬಿಲ್ಡ್ ಕ್ವಾಲಿಟಿ?
ಅಣ್ಣ, ಡಿಸೈರ್ ಸಿಗದೆ ಕಷ್ಟ, ಅದ್ರಲ್ಲೂ ಈ ಕಲರ್ ಇನ್ನೂ ಕಷ್ಟ. ಡೀಟೇಲ್ ಹೇಳ್ಬಿಡೋಣ.
Two thousand seventeen model, second owner, petrol variant, ಐದು ಲಕ್ಷದ ಎಪ್ಪತ್ತೈದು ಸಾವಿರ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ಹ್ಮ್
ಲೋನ್ ಬೇಕು ಅನ್ನೋರಿಗೆ ಲೋನು ಕೂಡ ಆಗುತ್ತೆ. ಒಂದು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಅನ್ಸುತ್ತೆ.
ಕನ್ಫರ್ಮಾ
ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಹೇಳಕ್ಕಾಗುತ್ತಾ ಬೈ?
ಗುರು? ಲೋ ಬಜೆಟ್ ಅಲ್ಲಿ ಫೋರ್ಡ್ ಫಿಗೋ ಕೇಳೋ ಸಬ್ಸ್ಕ್ರೈಬರ್ಸ್ ತುಂಬಾ ಜನ ಇದ್ದಾರೆ.
ಹಾ, Two thousand ten model, second owner, titanium Figo, ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರ, ಅದರಲ್ಲೂ ನೆಗೋಷಿಯಬಲ್.
ಏನ್ ಗುರು detail? ಹಾ.
ಲೋ ಬಡ್ಜೆಟ್ ಅಲ್ಲೇ ಕ್ಯಾಶ್ ಅಲ್ಲಿ ತಗೊಂಡೋಗ್ತೀನಿ ಅಂದ್ರೆ ಗಾಡಿ ಮಾತ್ರ ಕ್ಲಾಸ್ ಆಗಿದೆ. ಗಾಡಿ ತಗೊಂಡೇ ಇದ್ರು ಚಿಂತಿಲ್ಲ, ಬಂದ್ಬಿಟ್ಟು ಒಂದು ಟೆಸ್ಟ್ ಹೋಗ್ಲಿ, ಗಾಡಿ ಕಂಡೀಷನ್ ಗೊತ್ತಾಗುತ್ತೆ.
ವೋಲ್ಸ್ ವ್ಯಾಗನ್ ಅಲ್ಲಿ ವೆಂಟೋ, ಫಿಯೇಟ್ ಅಲ್ಲಿ ಪುಂಟೋ.
ಇದು ನೋಡ್ತಾ ಇದೀವಿ ಫಿಯಟ್ ಪುಂಟೋ, ನಿಮ್ ಹೊಟ್ಟೆಲ್ ಇದೆಯಾ ಫ್ಯಾಟ್ ಅಂತಾನು ಹೇಳ್ಬೋದು. Two thousand nine model, single owner ಗಾಡಿ, ಪೆಟ್ರೋಲ್ ವೇರಿಯಂಟ್. ಎಷ್ಟಿರ್ಬೋದು? ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದೀವಿ, ಅದರಲ್ಲೂ ನೆಗೋಷಿಯಬಲ್.
ಪಕ್ಕ
ಹಂಡ್ರೆಡ್ ಪರ್ಸೆಂಟ್ ಅಣ್ಣ, ಸುಳ್ಳು ಹೇಳೋಣ ಏನ್ ರಾಜ್ಯ ಕಟ್ಟಂಗೈತಾ?
ಗುರು? ಮಾರುತಿ ಅಂದ್ರೆ ಆಲ್ಟೋ ಲೋ ಬಜೆಟ್ ಅಲ್ಲಿ ಸಿಕ್ಕೇ ಸಿಗುತ್ತೆ, ಕಸ್ಟಮರ್ಗೆ ಖುಷಿ ಸಿಕ್ಕೇ ಸಿಗುತ್ತೆ. ಏನ್ ಹೇಳ್ತಿದೆ ಗುರು?
ಟೂ ತೌಸಂಡ್ ಫೈವ್ ಸೆವೆನ್ ಮಾಡ್ಲಲ್ಲ ಇರೋದು, ಟೂ ತೌಸಂಡ್ ಟ್ವೆಲ್ ಮಾಡ್ಲಿದು, ಸಿಂಗಲ್ ಓನರ್ ಗಾಡಿ, ಎರಡೂವರೆ ಲಕ್ಷ ನೆಗೋಷಿಯಬಲ್. ಬೇಕಾ ಬೇಕಾ? ಲೋನು ಕೂಡ ಮಾಡಿಸ್ಕೊಡ್ತೀವಿ.
ಗುರು, ಮಾರುತಿ ಸುಜುಕಿಲೆ ಒಳ್ಳೆ ಲಕ್ಸರಿ ಗಾಡಿ ಅಂತ ಹೇಳಿದ್ರೆ ಎಸ್ ಕ್ರಾಸ್ ಗುರು.
ಹಾ,
ಅದು ಕೂಡ ಸ್ಮಾರ್ಟ್ ಹೈಬ್ರಿಡ್. ಡೀಟೇಲ್ ಹೇಳಪ್ಪ.
two thousand nineteen model, single owner ಗಾಡಿ, ಕೇವಲ ಎಂಬತ್ತೊಂದು ಸಾವಿರ ಕಿಲೋಮೀಟರ್ ಓಡಿರ್ತಕ್ಕಂಥ ಗಾಡಿ, ಎಂಟು ಲಕ್ಷದ ಎಪ್ಪತ್ತೈದು ಸಾವಿರ ಸ್ಲೈಟ್ಲಿ ನೆಗೋಷಿಯಬಲ್. ಅಣ್ಣ ಮ್ಯಾಗ್ ವೀಲು, ಟೈರ್ ಕಂಡೀಷನ್ ಎಲ್ಲ ಬ್ರಾಂಡ್ ನ್ಯೂ ಗಾಡಿ, ಝೀಟಾ ವೇರಿಯಂಟ್ ಗಾಡಿ ಇದು. ಕ್ಲೈಮೇಟ್ ಕಂಟ್ರೋಲ್ ಆಗಿರ್ಬೋದು, ಎರಡು ಏರ್ ಬ್ಯಾಗ್ ಆಗಿರ್ಬೋದು, seat cover A to Z ಗಾಡಿ ಮಾತ್ರ ಕ್ಲಾಸ್ ಆಗಿದೆ. ಎಸ್ ಕ್ರಾಸ್ ಬೇಕು ಅಂತಕ್ಕಂಥವ್ರು ಎಂಟೈರ್ ಕರ್ನಾಟಕದಲ್ಲಿ ಯಾವ ಶೋರೂಮ್ಗಾನೆ ಹೋಗಿ ಬನ್ನಿ, ಈ ಟೆಸ್ಟ್ ನೋಡಿ, ಆ ಟೆಸ್ಟ್ ನೋಡಿ, ಈ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಮಾಡ್ಕೊಂಡೇ ಮಾಡ್ಕೊಂತೀರಾ. ಎಂಟು ಲಕ್ಷದ ಎಪ್ಪತ್ತೈದು ಸಾವಿರ ಸ್ಲೈಟ್ಲಿ ನೆಗೋಷಿಯಬಲ್, ಲೋನು ಕೂಡ ಮಾಡಿಸ್ಕೊಡ್ತೀವಿ.
ಡೌನ್ ಪೇಮೆಂಟ್ ಗುರು?
ಮಾಡ್ಲಿ, ಡಿಪೆಂಡ್ ಆನ್ ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರು ಗಾಡಿ ಡೆಲಿವರಿ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಯಾವ್ದು ಗುರು ಇದು ಕೋಬ್ರಾ?
ಕೋಬ್ರಾ ಅಲ್ಲ ಗುರು, ಟಾಟಾ ಮಾಂಜಾ, ಟೂ ತೌಸಂಡ್ ಟೆನ್ ಮಾಡಲು, ಸಿಂಗಲ್ ಓನರು. ಯಾವ್ದಿದು? ಪೆಟ್ರೋಲ್ ವೇರಿಯಂಟ್ ಗಾಡಿ.
ಬೆಲೆ?
ಬೆಲೆ ಬಂದ್ಬಿಟ್ಟು ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರ ನೆಗೋಷಿಯಬಲ್. ಒಂದ್ ಎರಡೂವರೆ ಕೊಡ್ತೀನಿ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ತಗೊಂಡೋಗ್ಬಿಡಿ. ಬೇಕಾ? ಲೋನ್ ಆಗಲ್ಲ. Two thousand ten model, black colour Manza, test drive ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಬುಕ್ ಮಾಡೇ ಮಾಡ್ತೀರಾ.
ಹ್ಮ್ ಹಾಕ್ಬೇಡ ಶೆಡ್ ರೆನಾಲ್ಟ್ Kwid.
Kwid automatic two thousand sixteen model, single owner ಗಾಡಿ, ಪೆಟ್ರೋಲ್ ವೇರಿಯಂಟ್.
ಬೆಲೆ?
ಮೂರುವರೆ ಲಕ್ಷ ನೆಗೋಷಿಯಬಲ್. ಹೆಂಗೆ? ಲೋನ್ ಬೇಕಾ? ಲೋನ್ ಬೇಕಾ?
ದುಡ್ಡಿಲ್ಲ ಅಂದ್ರೆ ಇನ್ನೇನ್ ಮಾಡ್ಲಿ ಗುರು? ಲೋನ್ ಕೊಡು ಗುರು, ಎಷ್ಟಕ್ಕಾಗುತ್ತೆ?
ಆಗುತ್ತೆ. ನೀವು ಬನ್ನಿ, ಪ್ರೊಫೈಲ್ ಕೊಡಿ, ಚೆಕ್ ಮಾಡಿಸ್ಕೊಳ್ಳಿ, ಗಾಡಿ ಬುಕ್ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ. ಯಾಕೆ ತಲೆ ಕೆಡಿಸ್ಕೋಬೇಕು?
ನಂಗೆ ಜಾಗ್ವಾರು ಇದೆಯಲ್ಲ ವ್ಯಾಗನಾರು.
ಹಾ, ನಮ್ಮ ಹತ್ರ ಐತೆ ವ್ಯಾಗ್ನರ್ ಟ್ವೆಂಟಿ ಟೂ ಮಾಡ್ಲು, ಜೆಡ್ ಎಕ್ಸ್ ಅಲ್ಲ, Z X plus top end.
Price ಹೇಳು ಗುರು.
Twenty two model, petrol variant, Z X I plus. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಲೋನು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಆರು ಲಕ್ಷದ ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್. ಬೇಕಾ? ಟ್ವೆಂಟಿ ಟೂ ಮಾಡ್ಲಣ್ಣ ಇದು.
ಬೇಕು ಗುರು, ಬೇಕು ಗುರು ಅವ್ರಿಗೆ.
ಲೋನು ಕೂಡ ಮಾಡಿಸ್ಕೊಡ್ತೀನಿ, ಬರಕೇಳಿ.
ಸಾಕು. ಆಂಟಿ ತುಂಟಿ ಕೊಡು I twenty.
Two thousand eleven model, second owner ಗಾಡಿ, ಆಸ್ಟಾ ಟಾಪ್ ಎಂಡು, ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರ ಸ್ಲೈಟ್ಲಿ ನೆಗೋಷಿಯಬಲ್, ಲೋನು ಕೂಡ ಮಾಡಿಸ್ಕೊಡ್ತೀವಿ. ಬೇಕಾ ಆಂಟಿ ತುಂಟಿ I twenty Asta top end?
ಬೇಕಾ ಗುರು?
ಲೋನ್ ಬೇಕಾ? ಕ್ಯಾಶಲ್ಲಿ ಬೇಕಾ?
ಬೇಕಾ ಗುರು?
ಬರಕ್ಕೇಳಿ ಮತ್ತೆ Car Duniyaಗೆ.
ನೋಡ್ಕೋ ಗುರು,
Car Duniya ಇಷ್ಟ ಆದ್ರೆ ಶೇರ್ ಮಾಡಲಿ, ಇಲ್ಲ ಅಂದ್ರೆ ನೋಡಿ ಇನ್ನೊಬ್ರಿಗೆ ಎಜುಕೇಶನ್ ಕೊಡ್ಲಿ. ಸಾಕಲ್ವಾ? I twenty two thousand eleven model, ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ, ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀವಿ, ಲೋನು ಮಾಡಿಸ್ಕೊಡ್ತೀವಿ. ಗಾಡಿ ಮಾತ್ರ ಸೂಪರ್ ಕಂಡೀಷನ್ ಆಗಿದೆ. ಇನ್ನೇನು ಬೇಕು? ಸಾಕಾ?
ಒಳ್ಳೆ ಕಂಡೀಷನ್ ಪ್ರೈಸಲ್ಲಿರೋ ಒಳ್ಳೆ ಕಾರು ಒಳ್ಳೆ ಪ್ರೈಸಲ್ಲಿ ಸಿಕ್ಕರೆ ಅದಕ್ಕಿಂತ ಇನ್ನೇನು ಗುರು ಬೇಕು?
ಅಷ್ಟೇ ಬೇಕಾಗಿರೋದು ಅಷ್ಟೇ.
ಬಂದೇ ಬರ್ತಾರೆ ಗುರು.
ನಾನೇ ಸಂಚಾರಿ ಆದ್ರೇನು, M V P Kannada ಆದ್ರೇನು.
ಇಬ್ರು ಒಂದೇ ಅಲ್ವಾ ಗುರು?
ಹ್ಞೂ, thank you so much.
ಟೆನ್ನಿಸ್ಗೆ ಸಾನಿಯಾ, ಫಿಯೇಟ್ ಅಲ್ಲಿ ಲೀನಿಯಾ.
ಬೇಕಾ ಲೀನಿಯಾ?
ಹೇಳು ಗುರು detail.
Two thousand twelve model, single owner, diesel variant, ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಸ್ಲೈಟ್ಲಿ ನೆಗೋಷಿಯಬಲ್, ಲೋನು ಕೂಡ ಆಗುತ್ತೆ.
Price?
ಮ್ಯಾಗ್ವಿಲ್ ಬೇಕಾ? ಏರ್ ಬ್ಯಾಗ್ ಬೇಕಾ? ಏನ್ ಬೇಕು ಗಾಡಿಲಿ? ಡೀಸೆಲ್ ವೇರಿಯಂಟ್,
ಗಾಡಿ ಚೀಲ ಐತೆ, ಮ್ಯಾಗ್ವಿಲ್ ಐತೆ, ಮತ್ತೆ ನೀವು ತಡ ಮಾಡ್ತಾ ಇದೀರಾ? Car Duniyaಗೆ ವಿಸಿಟ್ ಮಾಡಿ, ಬೇಗ ಬೇಗ ಕಾಲ್ ಮಾಡಿ.
ಡೀಸೆಲ್ ವೇರಿಯಂಟ್ ಅಣ್ಣ, ನಿಯರ್ ಬೈ ಟ್ವೆಂಟಿ ಮೈಲೇಜ್ ಬರುತ್ತೆ. ಚೆಕ್ ಮಾಡ್ಕೋಬಹುದು ಗೂಗಲ್ ಅಲ್ಲಿ ಕೂಡ.
ಹುಡುಗಿನ ಪಟಾಯಿಸು, ಇಲ್ಲ ಐತೆ ಇ ಟಿ ಎಸ್.
ಏನು
ಡೀಟೇಲ್ ಹೇಳು ಗುರು.
ಟೂ ತೌಸಂಡ್ ಲೆವೆನ್ ಮಾಡಲು, single owner, V X top end,
ಹಾ, price ಗುರು?
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್, ಲೋನು ಕೂಡ ಮಾಡಿಸ್ಕೊಡ್ತೀವಿ. ಸಾಕಾ?
ಇನ್ನೇನ್ ಬೇಕು?
ಇನ್ನೇನು ಬೇಕು? ನಾನೇ ಸಂಚಾರಿಗೆ ಏನ್ ಬೇಕು ಹೇಳಿ.
ನನ್ನ ಸಬ್ಸ್ಕ್ರೈಬರ್ಗೆ ಒಳ್ಳೆ ಕಾರ್ಗಳು ಬೇಕು, ಒಳ್ಳೆ ಕಾರ್ಗಳು ನೀನ್ ಕೊಡ್ತೀಯ ಗುರು, ನಂಬಿಕೆ ನನಗೈತೆ.
ಹಾ, Car Duniya, Car Duniya ಅಷ್ಟೇ ಅಷ್ಟೇ.
Car Duniyaಗೆ ವಿಸಿಟ್ ಮಾಡಿ.
ಬರ್ತಾ ಇದೆಯಾ?
ಅದು ಬಿಸಿಲು
ಕಣ್ ಕಣ್ ತೆಗೆದ್ಬಿಡಿ, ಕಣ್ಣು ಸ್ಪೆಕ್ ತೆಗೆದ್ಬಿಡಿ, ಇಲ್ಲಾಂದ್ರೆ ಫೇಸ್ ಕಾಣಲ್ಲ.
ಕಣ್ ಬಿಡಕ್ಕಾಯ್ತಲ್ಲ ಬಿಡು.
ನಿಮಿಷ.
ಹ್ಮ್ ಹ್ಮ್ ಎಲ್ಲೋದ್ರು ಪೆಟ್ರೋಲು ಪೆಟ್ರೋಲು ಪೆಟ್ರೋಲು. ನಂಗೆ ಡೀಸೆಲ್ ಗಾಡಿ ಬೇಕು ಗುರು, ಡೀಸೆಲ್ ಫಿಯೆಸ್ಟಾ ಬೇಕು.
ಯಾವ್ದು ಬೇಕು? ಯಾವ್ದು ಬೇಕು? ಫಿಯೆಸ್ಟಾ ಡೀಸೆಲ್ ಟಾಪ್ ಎಂಡ್ ಬೇಕಾ?
ಹಾ, ಎಸ್.
ಬನ್ನಿ, ಟಾಪ್ ಎಂಡ್ ಕೊಡ್ತೀನಿ. Two thousand ten model, single owner ಗಾಡಿ, ಸಿಂಗಲ್ ಓನರ್ ಗಾಡಿ, ಎರಡು ಲಕ್ಷದ ಐವತ್ತು ಸಾವಿರ, ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಪ್ರೈಸ್ ಹೇಳು ಗುರು, ಪ್ರೈಸ್ ಹೇಳು.
ಎರಡೂವರೆ ಲಕ್ಷ ನೆಗೋಷಿಯಬಲ್, ಎರಡೂವರೆ ಲಕ್ಷ negotiable. Two thousand ten model, single owner diesel ಬೇಕಾ?
ಸಾಕು.
ಸಾಕಾ?
ಸಾಕು.
ಸುಸ್ತಾಯ್ತು ಅನ್ಸುತ್ತೆ.
ಸುಸ್ತಾಯ್ತು. ಕಾಮಿಡಿ.